ಭಾಗ ಏಳು. ಗ್ಲೋಬ್ ಅನ್ನು ಸಮಯ ವಲಯಗಳಾಗಿ ವಿಭಜಿಸುವುದರಿಂದ, ಹೊಸ ವರ್ಷವು ಹೊಸ ವರ್ಷವನ್ನು ಪ್ರಾರಂಭಿಸುವ ದಿನದ ಪ್ರಾರಂಭವಾಗಿ ಪ್ರಪಂಚದಾದ್ಯಂತ ಕ್ರಮೇಣವಾಗಿ ಚಲಿಸುತ್ತದೆ. ಹೊಸ ವರ್ಷವನ್ನು ಪ್ರಾರಂಭಿಸುವ ಮೊದಲ ಸಮಯ ವಲಯವು, ಅಂತಾರಾಷ್ಟ್ರೀಯ ದಿನಾಂಕ ರೇಖೆಯ ಪಶ್ಚಿಮಕ್ಕೆ, ಕಿರಿಬಾಟಿ ರಾಷ್ಟ್ರದ ಒಂದು ಭಾಗವಾದ ಲೈನ್ ಐಲ್ಯಾಂಡ್ಸ್ನಲ್ಲಿದೆ ಮತ್ತು ಯು ಟಿ ಸಿ ಗಿಂತ ಹದಿನಾಲ್ಕು ಗಂಟೆಗಳ ಮುಂಚಿತವಾಗಿ ಸಮಯ ವಲಯವನ್ನು ಹೊಂದಿದೆ. ಎಲ್ಲಾ ಇತರ ಸಮಯ ವಲಯಗಳು ಒಂದು ರಿಂದ ಇಪ್ಪತ್ತೈದು ಗಂಟೆಗಳ ಹಿಂದೆ ಇವೆ, ಹೆಚ್ಚಿನವು ಹಿಂದಿನ ದಿನದಲ್ಲಿ, ಡಿಸೆಂಬರ್ ಮೂವತ್ತೊಂದು, ಅಮೇರಿಕನ್ ಸಮೋವಾ ಮತ್ತು ಮಿಡ್ವೇಯಲ್ಲಿ, ಡಿಸೆಂಬರ್ ಮೂವತ್ತು ರಂದು ಇನ್ನೂ ರಾತ್ರಿ ಹನ್ನೊಂದು ಗಂಟೆ. ಹೊಸ ವರ್ಷವನ್ನು ಆಚರಿಸಲು ಕೊನೆಯ ಜನವಸತಿ ಸ್ಥಳಗಳಲ್ಲಿ ಇವು ಸೇರಿವೆ. ಆದಾಗ್ಯೂ, ಜನವಸತಿಯಿಲ್ಲದ ಹೊರವಲಯ ಯುಎಸ್ ಪ್ರಾಂತ್ಯಗಳಾದ ಹೌಲ್ಯಾಂಡ್ ದ್ವೀಪ ಮತ್ತು ಬೇಕರ್ ದ್ವೀಪವು ಯು ಟಿ ಸಿ ಯಿಂದ ಹನ್ನೆರಡು ಗಂಟೆಗಳ ಹಿಂದೆ ಸಮಯ ವಲಯದೊಳಗೆ ಇದೆ ಎಂದು ಗೊತ್ತುಪಡಿಸಲಾಗಿದೆ, ಇದು ಜನವರಿ ಒಂದು ರ ಆಗಮನವನ್ನು ನೋಡಲು ಭೂಮಿಯ ಮೇಲಿನ ಕೊನೆಯ ಸ್ಥಳವಾಗಿದೆ. ಈ ಸಣ್ಣ ಹವಳ ದ್ವೀಪಗಳು ಹವಾಯಿ ಮತ್ತು ಆಸ್ಟ್ರೇಲಿಯಾದ ಮಧ್ಯದಲ್ಲಿ ಕಂಡುಬರುತ್ತವೆ. ಲೈನ್ ದ್ವೀಪಗಳ ಪಶ್ಚಿಮಕ್ಕೆ ಸುಮಾರು ಒಂದು ಸಾವಿರ ಮೈಲುಗಳಷ್ಟು. ಏಕೆಂದರೆ ಅಂತರರಾಷ್ಟ್ರೀಯ ದಿನಾಂಕ ರೇಖೆಯು ಪೆಸಿಫಿಕ್ ಮಹಾಸಾಗರದ ಮೂಲಕ ಸುತ್ತುವ ಸ್ಥಳೀಯ ಸಮಯ ವಲಯದ ವ್ಯವಸ್ಥೆಗಳ ಸಂಯೋಜನೆಯಾಗಿದೆ, ಪ್ರತಿ ಸ್ಥಳವು ಪ್ರತಿಯೊಂದೂ ಸಹವರ್ತಿ ಹೊಂದಿರುವ ಹತ್ತಿರದ ಅಥವಾ ದೊಡ್ಡ ಅಥವಾ ಅತ್ಯಂತ ಅನುಕೂಲಕರ ರಾಜಕೀಯ ಮತ್ತು ಆರ್ಥಿಕ ಸ್ಥಳಗಳೊಂದಿಗೆ ಸಮಯಕ್ಕೆ ಹೆಚ್ಚು ನಿಕಟವಾಗಿ ಸಂಪರ್ಕ ಹೊಂದಲು ಅನುವು ಮಾಡಿಕೊಡುತ್ತದೆ. ಹೌಲ್ಯಾಂಡ್ ದ್ವೀಪವು ಹೊಸ ವರ್ಷವನ್ನು ನೋಡುವ ಹೊತ್ತಿಗೆ, ಕಿರಿಬಾಟಿಯ ಲೈನ್ ದ್ವೀಪಗಳಲ್ಲಿ ಜನವರಿ ಎರಡು ರಂದು ಬೆಳಿಗ್ಗೆ ಎರಡು ಗಂಟೆ. ಜನವರಿ ಒಂದು, ಹೆಚ್ಚಿನ ದೇಶಗಳು ಬಳಸುವ ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ನಾಗರಿಕ ವರ್ಷದ ಮೊದಲ ದಿನ. ಪಶ್ಚಿಮದಲ್ಲಿ ಸಾಮಾನ್ಯ ನಂಬಿಕೆಗೆ ವಿರುದ್ಧವಾಗಿ, ಜನವರಿ ಒಂದು ರ ನಾಗರಿಕ ಹೊಸ ವರ್ಷವು ಆರ್ಥೊಡಾಕ್ಸ್ ಕ್ರಿಶ್ಚಿಯನ್ ಧಾರ್ಮಿಕ ರಜಾದಿನವಲ್ಲ. ಪೂರ್ವ ಆರ್ಥೊಡಾಕ್ಸ್ ಪ್ರಾರ್ಥನಾ ಕ್ಯಾಲೆಂಡರ್ ಹೊಸ ವರ್ಷದ ಆಚರಣೆಗೆ ಯಾವುದೇ ಅವಕಾಶವನ್ನು ನೀಡುವುದಿಲ್ಲ. ಜನವರಿ ಒಂದು ಸ್ವತಃ ಧಾರ್ಮಿಕ ರಜಾದಿನವಾಗಿದೆ, ಆದರೆ ಅದು ಕ್ರಿಸ್ತನ ಸುನ್ನತಿಯ ಹಬ್ಬವಾಗಿದೆ, ಅವನ ಜನನದ ಏಳು ದಿನಗಳ ನಂತರ, ಮತ್ತು ಸಂತರ ಸ್ಮರಣಾರ್ಥ. ಪ್ರಾರ್ಥನಾ ಕ್ಯಾಲೆಂಡರ್ ಸೆಪ್ಟೆಂಬರ್ ಒಂದು ರಂದು ಪ್ರಾರಂಭವಾದಾಗ, ಹೊಸ ಚಕ್ರದ ಪ್ರಾರಂಭಕ್ಕೆ ಯಾವುದೇ ನಿರ್ದಿಷ್ಟ ಧಾರ್ಮಿಕ ಆಚರಣೆಯನ್ನು ಲಗತ್ತಿಸಲಾಗಿಲ್ಲ. ಆರ್ಥೊಡಾಕ್ಸ್ ರಾಷ್ಟ್ರಗಳು ಹೊಸ ವರ್ಷಕ್ಕೆ ನಾಗರಿಕ ಆಚರಣೆಗಳನ್ನು ಮಾಡಬಹುದು. Bulgaria, Cyprus, Egypt, Greece, Romania, Syria ಮತ್ತು ಟರ್ಕಿ ಸೇರಿದಂತೆ ಪರಿಷ್ಕೃತ ಜೂಲಿಯನ್ ಕ್ಯಾಲೆಂಡರ್ಗೆ, ಇದು ದಿನಾಂಕಗಳನ್ನು ಗ್ರೆಗೋರಿಯನ್ ಕ್ಯಾಲೆಂಡರ್ನೊಂದಿಗೆ ಸಿಂಕ್ರೊನೈಸ್ ಮಾಡುತ್ತದೆ, ಅನುಸರಿಸುವವರು, ಜನವರಿ ಒಂದು ರಂದು ಧಾರ್ಮಿಕ ಮತ್ತು ನಾಗರಿಕ ರಜಾದಿನಗಳನ್ನು ಆಚರಿಸುತ್ತಾರೆ. ಇತರ ರಾಷ್ಟ್ರಗಳು ಮತ್ತು ಸ್ಥಳಗಳಲ್ಲಿ ಜಾರ್ಜಿಯಾ, ಇಸ್ರೇಲ್ ಸೇರಿದಂತೆ ಆರ್ಥೊಡಾಕ್ಸ್ ಚರ್ಚುಗಳು ಇನ್ನೂ ಜೂಲಿಯನ್ ಕ್ಯಾಲೆಂಡರ್ಗೆ ಬದ್ಧವಾಗಿವೆ.
Russia, Republic of Macedonia, Serbia, Montenegro ಮತ್ತು ಉಕ್ರೇನ್. ನಾಗರಿಕ ಕ್ಯಾಲೆಂಡರ್ನ ಜನವರಿ ಒಂದು ರಂದು ನಾಗರಿಕ ಹೊಸ ವರ್ಷವನ್ನು ಆಚರಿಸಲಾಗುತ್ತದೆ. ಅದೇ ಧಾರ್ಮಿಕ ಹಬ್ಬಗಳು ಜನವರಿ ಹದಿನಾಲ್ಕು ರಂದು ಗ್ರೆಗೋರಿಯನ್, ಜನವರಿ ಒಂದು ಜೂಲಿಯನ್ ರಂದು ನಡೆಯುತ್ತವೆ. ಪ್ರಾರ್ಥನಾ ಕ್ಯಾಲೆಂಡರ್. ಅಂಟಾರ್ಕ್ಟಿಕಾದಲ್ಲಿ ಹೊಸ ವರ್ಷದ ದಿನದಂದು ಭೌಗೋಳಿಕ ದಕ್ಷಿಣ ಧ್ರುವವನ್ನು ಗುರುತಿಸುವ ಪಾಲನ್ನು ಸರಿಸಲಾಗುತ್ತದೆ. ಮಂಜುಗಡ್ಡೆಯ ಚಲನೆಯನ್ನು ಸರಿದೂಗಿಸಲು ಸುಮಾರು ಹತ್ತು ಮೀಟರ್. ಹೊಸ ಮಾರ್ಕರ್ ಪಾಲನ್ನು ಪ್ರತಿ ವರ್ಷ ಹತ್ತಿರದ ಸೈಟ್ನಲ್ಲಿರುವ ಸಿಬ್ಬಂದಿಯಿಂದ ವಿನ್ಯಾಸಗೊಳಿಸಲಾಗಿದೆ ಮತ್ತು ತಯಾರಿಸಲಾಗುತ್ತದೆ. ನಿಮ್ಮನ್ನು ನಿಮ್ಮ ಗುರಿಗಳಿಗೆ ಹತ್ತಿರ ತರಲಿ ಮತ್ತು ನಿಮಗೆ ಅನಂತ ಸಂತೋಷವನ್ನು ತರಲಿ. ಹೊಸ ವರ್ಷವು ನಿಮಗೆ ದಯೆ ಮತ್ತು ಸಂತೋಷ, ಯಶಸ್ಸು ಮತ್ತು ಹೊಸ ಸ್ನೇಹವನ್ನು ತರಲಿ. ಮುಂದಿನ ಮುನ್ನೂರ ಅರವತ್ತೈದು ದಿನಗಳು ಪ್ರೀತಿ, ನಗು ಮತ್ತು ಒಳ್ಳೆಯ ಸಮಯಗಳಿಂದ ತುಂಬಿರಲಿ. ಮಿನಿ ಪವಾಡಗಳು ಮತ್ತು ಪ್ರಮುಖ ಸಂತೋಷಗಳಿಂದ ತುಂಬಿದ ಒಂದು ವರ್ಷದ ಮುಂದೆ ನಿಮಗೆ ಶುಭ ಹಾರೈಸುತ್ತೇನೆ. ನಿಮ್ಮ ಎಲ್ಲಾ ಕನಸುಗಳು ಹಾರಲಿ. ನಿಮಗೆ ಹನ್ನೆರಡು ತಿಂಗಳ ಸಂತೋಷ, ಐವತ್ತೆರಡು ವಾರಗಳ ನಗು, ಮುನ್ನೂರ ಅರವತ್ತೈದು ದಿನಗಳ ಉತ್ತಮ ಆರೋಗ್ಯ ಮತ್ತು ಇಪ್ಪತ್ನಾಲ್ಕು ಗಂಟೆಗಳ ಯಶಸ್ಸಿನ ಶುಭಾಶಯಗಳು. ಮುಂಬರುವ ವರ್ಷವು ನಿಮಗೆ ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯನ್ನು ತರಲಿ. ಈ ವರ್ಷವನ್ನು ಕಳೆದ ವರ್ಷದಂತೆ ಉತ್ತಮಗೊಳಿಸೋಣ. ಜೀವನವನ್ನು ಪೂರ್ಣವಾಗಿ ಬದುಕಲು ಇಲ್ಲಿದೆ. ಭವಿಷ್ಯವು ಬರೆಯಲು ನಿಮ್ಮ ಕಥೆಯಾಗಿದೆ. ಮುಂದಿನ ವರ್ಷವನ್ನು ಇನ್ನೂ ಅತ್ಯುತ್ತಮವಾಗಿ ಮಾಡಿ. ಹೊಸ ವರ್ಷದ ಶುಭಾಶಯಗಳು.